ಹಾಯ್ ಹಲೋ ನಮಸ್ಕಾರ ಗೆಳೆಯರೇ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದೆ ಅನ್ಕೊಂಡು ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಡೇ ನಂಬರ್ ನೈಂಟಿ ತ್ರೀ ಅಂದರೆ ತೊಂಬತ್ಮೂರನೇ ದಿವಸ ಏನೇನಾಯಿತು ಮತ್ತು ಯಾರ್ಯಾರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು, ಏನೇನಾಯಿತು ಮತ್ತು ಅವ್ರು ಬಂದು ಎಂಟ್ರಿ ಕೊಟ್ಮೇಲೆ ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂದ್ಬಿಟ್ಟು ಮೈಂಡ್ ಮೈಂಡ್ ಪಾಯಿಂಟ್ಸ್ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the first point. ಯಾರು ಎಂಟ್ರಿ ಕೊಟ್ಟರೆ ಬಿಗ್ ಬಾಸ್ ಮನೆಗೆ ಫಸ್ಟ್ ಎಂಟ್ರಿ ಭವ್ಯ ಅವ್ರ ಅಕ್ಕ ಎಂಟ್ರಿ ಕೊಡ್ತಾರೆ. ಅವ್ರು ಆಗ್ತಾ ಇದ್ದಂಗೆ ಅವರು ಎಂಟ್ರಿ ಕೊಟ್ಮೇಲೆ ಅವ್ರು ಏನು ಹೇಳ್ತಾರೆ ಅಂದರೆ ಅದಕ್ಕೆ ಭವ್ಯ ಅವ್ರಿಗೆ, ನೀನು ಬರೋ ಬದಲು ಅಕ್ಕ ನೀನು ಬರೋ ಬದಲು ಅಮ್ಮನ ಕಳಿಸ್ಬೋದಾಯ್ತಲ್ಲ ಬಿಗ್ ಬಾಸ್, ನಮ್ಮ ಅಮ್ಮನ ಕಳಿಸ್ಬೋದಾಯ್ತಲ್ಲ ಅಂತಾರೆ. ಆ್ಯಕ್ಚುಲಿ ಅವರು ಬರ್ತಾರೆ, ಬಟ್ ಫಸ್ಟ್ ಇವ್ರನ್ನ ಕಳಿಸಿರ್ತಾರೆ ಆ ಥರ ಅಂತಾರೆ ಯಾರು ಭವ್ಯ ಅವರು. ಅದಾದಮೇಲೆ ಅವ್ರ ಅಮ್ಮ ಅವರ ಮತ್ತು ಅವ್ರ ಅಕ್ಕ ಮಗಳು ಇವರೆಲ್ಲನೂ ಎಂಟ್ರಿ ಕೊಡ್ತಾರೆ. ಅವರಮ್ಮೆಲ್ಲ ಬಂದು ಇಲ್ಲ ಚೆನ್ನಾಗಿ ಆಡ್ತಿದೆ, ಇನ್ನು ಸ್ವಲ್ಪ ಅಳೋದನ್ನೆಲ್ಲ ಕಮ್ಮಿ ಮಾಡ್ಕೊಂತೆಲ್ಲ ಹೇಳಿ ಮಾಡಿ ಇದೆಲ್ಲ ಹೋಗ್ತಾರೆ. ಅದಾಯಿತು ಮೈನ್ ಮೈನ್ ಪಾಯಿಂಟ್ಸ್ ಹೇಳ್ತಾ ಇದೀನಿ ನಾನು. ನೆಕ್ಸ್ಟ್ ಪಾಯಿಂಟ್, ಅದರಲ್ಲಿ ಮೈನ್ ಪಾಯಿಂಟ್ ಏನಂದರೆ ಭವ್ಯ ಅವ್ರ ಅಕ್ಕ ಹೇಳ್ತಾರೆ ಏನಂದರೆ, ನೀನು ಇಂಡಿವಿಜುವಲ್ ಆಗಿ ಆಡು ಗೇಮ್ನ, ಯಾರ ಮೇಲೆ ಡಿಪೆಂಡ್ ಆಗಿ ಮಾಡಬೇಡ ಅಂತ ಅಂದ್ಬಿಟ್ಟು ಒಂದು ಎಚ್ಚರಿಕೆ ಥರ ಒಂದು ಮಾತು ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ಅವರು ಅಂತಾರೆ. ನೆಕ್ಸ್ಟ್ ಯಾರು ಎಂಟ್ರಿ ಕೊಟ್ಟ ಕೊಟ್ರಂದ್ರೆ ಎರಡನೇದಾಗಿ ತ್ರಿವಿಕ್ರಮ್ ಅವರಮ್ಮ ಎಂಟ್ರಿ ಕೊಡ್ತಾರೆ. ಬಟ್ ಏನಂದ್ರೆ ಅದರಲ್ಲಿ ಒಂದು ಟ್ವಿಸ್ಟ್ ಕೊಡ್ತಾರೆ ಬಿಗ್ ಬಾಸ್. ಏನಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾರನ್ನ ಆ ಒಂದು ನಿನ್ನೆ ನಡೆಯಿರ್ತಕ್ಕಂಥ ಎಪಿಸೋಡ್ ನೋಡಿದರೆ ಏನಂದ್ರೆ ಟ್ವಿಸ್ಟ್, ತ್ರಿವಿಕ್ರಮ್ ಅವ್ರಿಗೆ ಅವ್ರ ಅಮ್ಮದೊಂದು ಫೋಟೋನ ಪಜಲ್ ಥರ ಕೊಟ್ಟಿರ್ತಾರೆ. ಅದು ಬಿಗ್ ಬಾಸು ಅದನ್ನ ಟಾಸ್ಕ್ ರೀತಿಲಿ ಹತ್ತು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಿದ್ರೆ ತ್ರಿವಿಕ್ರಮ ನಿಮ್ಮಮ್ಮನ ನೀವು ಮಾತಾಡಿಸ್ಬೋದು ನೋಡ್ಬೋದು ಅಂದ್ಬಿಟ್ಟು ತ್ರಿವಿಕ್ರಮ್ ಅವ್ರಿಗೆ ಹೇಳ್ತಾರೆ. ಬಟ್ ಏನಂದ್ರೆ ಅವರು ಪ್ರಯತ್ನ ಮಾಡ್ತಾರೆ, ಬಟ್ ಹತ್ತು ನಿಮಿಷದಲ್ಲಿ ಪಜಲ್ನ ಮುಗಿಸೋದಕ್ಕೆ ಆಗಲ್ಲ. ಆದ್ರಿಂದ ಅವ್ರು ಸೋಲ್ತಾರೆ. ಅದರಿಂದ ಮತ್ತೆ ಅವ್ರ ಅಮ್ಮ ಅವರು ಅವರಮ್ಮ ಅಂದರೆ ಬಂದಿದ್ರಲ್ಲ ಬಿಗ್ ಬಾಸ್ ಹೇಳ್ತಾರೆ ಮತ್ತೆ ಮುಖ್ಯ ದ್ವಾರದಿಂದ ಹೋಗ್ಬೇಕು ಅಂದ್ಬಿಟ್ಟು ಅವ್ರು ಹೋಗ್ತಾರೆ. ಬಟ್ ಅದು ಒಂದು ಟ್ವಿಸ್ಟ್ ರೀತಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಅದಕ್ಕೆ ತ್ರಿವಿಕ್ರಮ್ ಅವರು ಫುಲ್ಲು ಅಳ್ತಾರೆ, ಇನ್ನು ಕಣ್ಣೀರು ಇಡ್ತಾರೆ ಬಿಗ್ ಬಾಸ್, ಬಟ್ ನನ್ನ ಕೈಲಿ ಆಗಿಲ್ಲ ಆಡೋದಕ್ಕೆ ಅಂತ ಅಂದ್ಬಿಟ್ಟು ತುಂಬ ಕಮ್ಮಿ ಕಣ್ಣೀರು ಇಡ್ತಾರೆ. ಅಷ್ಟು ಮೇಲೆ ಹೋಗಿ ಇದೆಲ್ಲ ಆಯಿತು. ಫುಲ್ ವಿಡಿಯೋ ಬೇಕು ಜಿಯೋ ಸಿನಿಮಲ್ಲಿ ಸಿಗುತ್ತೆ. ನಾನು ಮೈ ಮೈ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅವರಮ್ಮ ಅವರು ನೆಕ್ಸ್ಟು ಎಂಟ್ರಿ ಕೊಡ್ತಾರೆ. ಆ್ಯಕ್ಚುಲಿ ಅದೇ ಹೇಳ್ತಾರೆ ಟ್ವಿಸ್ಟ್ ಅಂತ, ಬಟ್ ಅವರಮ್ಮ ಅವರು ಎಂಟ್ರಿ ಕೊಡ್ತಾರೆ. ಅವರಮ್ಮ ಬಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ ಯಾರಿಗೆ, ಭವ್ಯ ಅವರು ಅವರೆಲ್ಲ ಕೂತಿದ್ದಾಗ ಏನಂದರೆ, ರಾಧಾಕೃಷ್ಣ ಥರ ಇದ್ದೀರಿ, ಬಟ್ ಬೇರೆ ಥರ ಅರ್ಥ ಮಾಡ್ಕೊಂಡು ಲವ್ ಅಂತಲ್ಲ, ಒಂದು ಫ್ರೆಂಡ್ಸ್ ಆಗಿ ಚೆನ್ನಾಗಿ ರಾಧಾಕೃಷ್ಣ ಥರ ಅರ್ಥ ಮಾಡ್ಕೊಂಡಿದ್ದೀರಾ ನೀವು, ಹಿಂಗೆ ಇರಿ, ಮುಂದೆ ಈಚೆ ಬಂದೇನು ಹಂಗೆ ಇರಿ, ಚೆನ್ನಾಗಿರಿ ಅಂತ ಅಂದ್ಬಿಟ್ಟು ಅವ್ರ ಅಮ್ಮ ಅವರು ಹೇಳ್ತಾರೆ ತ್ರಿವಿಕ್ರಮ್ ಅವ್ರಿಗೂ. ಮತ್ತೆ ಚೆನ್ನಾಗಿ ಆಡು ಗೇಮ್ ಅಂದ್ಬಿಟ್ಟು ಅವರು ಬಂದ ತಕ್ಷಣ ಅಳ್ತಾರೆ, ಕಣ್ಣೀರು ಇಡ್ತಾರೆ ಅವರು ತುಂಬ. ಎಲ್ಲ ಫುಲ್ ವಿಡಿಯೋ ಬಗ್ಗೆ ಜರ್ಸಿ ಮೇಲೆ. ನೆಕ್ಸ್ಟ್ ಯಾರು ಎಂಟ್ರಿ ಕೊಡ್ತಾರೆ, ಯಾರು ಎಂಟ್ರಿ ಕೊಡ್ತಾರೆ ನೆಕ್ಸ್ಟ್ ಬಂದ್ಬಿಟ್ಟು ರಜತ್. ರಜತ್ ಇದ್ರಲ್ಲ, ರಜತ್ ಅವರ ಮಿಸ್ಸಸ್ ಎಂಟ್ರಿ ಕೊಡ್ತಾರೆ. ಅವರು ಅದೇ ಸೇಮ್ ಅದೇ ಅಂತಾರೆ. ಏನಂತಂದ್ರೆ ಆ ಆ್ಯಕ್ಚುಲಿ ಆ ಎಂಟ್ರಿ ಕೊಡೋಕೆ ಮುಂಚೆ ಒಂದು ಟಾಸ್ಕ್ ನಡೀತು. ಏನಂದ್ರೆ ಅಂದರೆ ಮಖಕ್ಕೆ ಮಸಿ ಬಳಿ ಅಂದರೆ ಏನೇನೋ ಈ ಲಿಫ್ಟಿಗೆ ಇಲ್ಲೆಲ್ಲ ಬಚ್ಕೊಂಡು ಬಳಸ್ಕೊಳೋ ಥರ ಒಂದು ಟಾಸ್ಕ್ ಅವ್ರು ಆಡ್ತಾ ಇರ್ತಾರೆ. ಆ ಟೈಮಲ್ಲಿ ಎಂಟ್ರಿ ಕೊಡ್ತಾರೆ. ಅದಕ್ಕೆ ಅವರು ಎಂಟ್ರಿ ಕೊಟ್ಮೇಲೆ ಅವ್ರ ಮಿಸ್ಸಸ್ ಏನಂತಾರೆ ಅಂದರೆ, ನೀವು ಚೈತ್ರ ಅವ್ರು ಚೆನ್ನಾಗಿ ಮಾಡಿ ಅವ್ರು ಗುರ್ತೇ ಹಿಡಿಯೋಕ್ಕಾಗಲ್ಲ, ನೀವು ಚೆನ್ನಾಗಿ ಮಾಡಿ ಅಂದ್ಬಿಟ್ಟು ಆ ರಜತ್ ಅವ್ರಿಗೆ ಹೇಳ್ತಾರೆ. ಅದಾಯಿತು. ನೆಕ್ಸ್ಟ್ ರಜತ್ ಅವ್ರಿಗೆ ಪಾಸಲ್ಲಿ ಕೊಟ್ಟರೆ ಮತ್ತೆ ನೆಕ್ಸ್ಟ್ ಮಾತಾಡೋ ಟೈಮಲ್ಲಿ ಏನಾಯ್ತು ಅಂದ್ರೆ, ರಜತ್ ಏನು ಹೇಳ್ತಾರೆ ಅಂದ್ರೆ, ನೀನು ಬರೋ ಬದಲು ಮಕ್ಕಳನ್ನ ಕಳ್ಸೋಕ್ಕಾಗಲ್ಲ. ಸೇಮ್ ಅವರು ಅದೇ ಥರ ಅಂತಾರೆ. ಬಟ್ ಏನಂದ್ರೆ ಮಕ್ಕಳು ಬರ್ತಾರೆ, ಬಟ್ ಹೇಳ್ತಲ್ಲ ಒಂದು ಕಳಿಸ್ಬೇಕಂದ್ರೆ ಏನೋ ಟ್ವಿಸ್ಟ್ ಇರುತ್ತೆ ಅದರಲ್ಲಿ, ಕೊಟ್ಟೆನೆ ಬಿಗ್ ಬಾಸ್ ಕಳ್ಸೋದು ಅಂದ್ಬಿಟ್ಟು ಯಾವುದು ಸಾಮಾನ್ಯವಾಗಿ ಸಿಗಲ್ಲ, ಕಾ ಸ್ವಲ್ಪ ಎಫರ್ಟ್ ಆಗಬೇಕು ಅಂತ ಅದರಲ್ಲಿ ಅರ್ಥ ಆಗುತ್ತಲ್ಲ. ನೆಕ್ಸ್ಟ್ ಅವ್ರು ಎಂಟ್ರಿ ಕೊಡ್ತಾರೆ. ಅವರು ಆದ್ಮೇಲೆ ಅವ್ರ ಮಕ್ಕಳಿಬ್ರು ಎಂಟ್ರಿ ಕೊಡ್ತಾರೆ. ಒಂದು ಗಂಡು ಮಗು, ಒಂದು ಹೆಣ್ಮಗು, ಇಬ್ರು ಎಂಟ್ರಿ ಕೊಡ್ತಾರೆ. ಆಮೇಲೆ ಅವರು ಹೇಳ್ತಾರೆ ಚೆನ್ನಾಗಿ ಆಡ್ತಾ ಇದೆ, ಮಾಡ್ತಾ ಇದೆ ಎಲ್ಲ ಕಾಮನ್ ಆಗಿ ನೀವು ಫುಲ್ ಬಿಡಿ ಫುಲ್ ಬಿಡೋ ಜಸ್ಟ್ ಮೈನ್ ಪಾಯಿಂಟ್ ಯಾರ್ಯಾರು ಬಂದರು ಏನೇನು ಆಯ್ತು ಅನ್ನೋದ್ರ ಬಗ್ಗೆ ಏನೇನು ಮಾತಾಡೋದು ಅಂತ. ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಭವ್ಯ ಅವ್ರ ಅಕ್ಕ ಇರ್ತಾರಲ್ಲ, ಅವ್ರು ಭವ್ಯ ಅವ್ರ ಅಕ್ಕ ಏನು ಮಾತಾಡ್ತಾರೆ ಅಂದ್ರೆ, ಯಾರ ಹತ್ರ ಹನುಮಂತ ಧನರಾಜ್ ಅವರು ಡೋರ್ ಹತ್ರ ಕೂತಿರ್ತಾರೆ, ಅವಾಗ ಮಾತಾಡ್ತಾ ಇರ್ತಾರೆ. ಏನಂದ್ರೆ ಭವ್ಯ ಮನೇಲಿ ಏನು ಕೆಲಸ ಮಾಡಲ್ಲ, ಬ ಇರ್ತಾಳೆ ಬರ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ ಬರ್ತಾಳೆ, ಇಲ್ಲ ಈಚೆನೇ ಇರ್ತಾಳೆ, ಆಲ್ಮೋಸ್ಟ್ ಆಲು ಫೋನಲ್ಲೇ ಇರ್ತಾಳೆ ಅಂದ್ಬಿಟ್ಟು ಒಂದು ಕಂಪ್ಲೇಂಟ್ ಇಟ್ಟು ಅವ್ರ ಹತ್ರ ಡಿಸ್ಕಷನ್ ಮಾಡ್ತಾರೆ ಭವ್ಯ ಅವರ ಅಕ್ಕ. ಇದಾಗಿತ್ತು ಮೈ ಮೈ ಪಾಯಿಂಟ್ಸು ಇವಾಗ ಒಂದು ನಡೀರ್ತದೆ ತೊಂಬತ್ಮೂರರಲ್ಲಿ ಮೈ ಮೈ ಪಾಯಿಂಟ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್. ನೆಕ್ಸ್ಟ್ ಹೇಳಿ ಸಿಗೋಣ. ಟಾಟಾ, ಸಿ you, bye.